ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಿ? ನಾನು ನಿಮ್ಮ SHAMSHEER BUDOLI. Dakshina Kannada ಜಿಲ್ಲೆಯಲ್ಲಿ ಮೊನ್ನೆಯಿಂದ ಮಳೆಯ ಅಬ್ಬರ ಜೋರಾಗ್ತಾ ಇದೆ. ಇವತ್ತು ಮುಂಜಾನೆಯಿಂದ ಮಳೆಯ ಅಬ್ಬರ ಬಹಳಷ್ಟು ಜೋರಾಗಿರುವಂಥದ್ದು. ಹೀಗಾಗಿ ಶಾಲಾ ಕಾಲೇಜುಗಳಿಗೆ ಜಿಲ್ಲೆಯಲ್ಲಿ ರಜೆ ಘೋಷಣೆ ಮಾಡಿರುವಂಥದ್ದು. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಮುಖ್ಯವಾಗಿ ಯಾವ ರೀತಿ ಮಳೆಯ ಅಬ್ಬರ ಇದೆ ಎಂಬುದನ್ನು ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ನೋಡಿ, ದಕ್ಷಿಣ ಕನ್ನಡ ಜಿಲ್ಲೆಯ ವಿವಿಧೆಡೆ ಮಳೆಯ ಅಬ್ಬರ ಜೋರಾಗಿರುವಂಥದ್ದು. ಎಲ್ಲೆಲ್ಲೂ ಮಳೆ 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 ಅಬ್ಬರ ಜೋರಾಗಿದೆ. ಜನಜೀವನ ಅಸ್ತವ್ಯಸ್ತಗೊಂಡಿದೆ. ಮಕ್ಕಳಿಗೆ ಇವತ್ತು ರಜೆ ಸಿಕ್ಕಿದಂತಹ ಸಂಭ್ರಮ ಮನೆ ಮಾಡಿರುವಂಥದ್ದು. ಇದು ಸದ್ಯದ ಜಿಲ್ಲೆಯ ಚಿತ್ರಣ. ಮಳೆಯ ವಾತಾವರಣ ಕಂಡು ಬರ್ತಾ ಇರುವಂಥದ್ದು. ಭಾರೀ ಮಳೆ ಹಿನ್ನೆಲೆಯಲ್ಲಿ ಮುಂಜಾಗ್ರತೆ ವಹಿಸಿ, ಜೊತೆಗೆ ನದಿ ತೀರದ ಪ್ರದೇಶಗಳಿಗೆ ಹೋಗದಂತೆ ನೋಡಿಕೊಳ್ಳಿ. ಮುಂಜಾಗ್ರತೆಯನ್ನು, ಮುನ್ನೆಚ್ಚರಿಕೆಯನ್ನು ವಹಿಸಿ ಸುರಕ್ಷಿತವಾಗಿರಿ ಎಂಬುದೇ ನಮ್ಮ ಆಶಯ. ಸದ್ಯಕ್ಕೆ ಇವತ್ತಿನ ಅಪ್ಡೇಟ್ಗೆ ವಿರಾಮ ಹಾಕುತ್ತಾ ಮತ್ತೊಮ್ಮೆ ಸಿಗ್ತೀನಿ. ಅಲ್ಲಿಯವರೆಗೂ ನಮಸ್ಕಾರ. ಇದು ಸದ್ಯ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಸುರಿತಾ ಇರುವ ಮಳೆಯ ಚಿತ್ರಣವನ್ನು ನಾವು ನಿಮಗೆ ತೋರಿಸಿರುವಂಥದ್ದು. ಸದ್ಯ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಮಳೆಯ ವಾತಾವರಣ ಜೋರಾಗಿದೆ. ಮುಂಜಾನೆಯಿಂದ ಸತತವಾಗಿ ಗಂಟೆ ಹನ್ನೊಂದು ಗಂಟೆ ದಾಟಿದರೂ ಕೂಡ ಮಳೆಯ ಬರ ಜೋರಾಗಿರುವಂಥದ್ದು. ಹೀಗಾಗಿ ನೀವೆಲ್ಲ ಮುನ್ನೆಚ್ಚರಿಕೆಯನ್ನು ವಹಿಸಿ, ಇನ್ನು ಮಕ್ಕಳನ್ನು ಕೂಡ ಜೋಪಾನವಾಗಿ ನೋಡಿಕೊಳ್ಳಿ. ರಜೆ ಅಂತ ಹೊರಗಡೆ ಬಿಡಬೇಡಿ. ಮಳೆ ನೀರಲ್ಲಿ ಆಟ ಆಡದಂತೆ ನೋಡಿಕೊಳ್ಳಿ. ಸುರಕ್ಷಿತವಾಗಿರಿ ಎಂಬುದೇ ನಮ್ಮ ಆಶಯ. ಸದ್ಯಕ್ಕೆ ಈ ವಿಡಿಯೋಗೆ, ಇವತ್ತಿನ ಅಪ್ಡೇಟ್ಗೆ ವಿರಾಮ ಹಾಕುತ್ತಾ ಮತ್ತೊಮ್ಮೆ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.